ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವಕರ್ಮ ಅವರು ಬರೆದಿರೋಂತಹ ವಚನದ ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತೀನಿ. ಹಾಗಾದರೆ ವಿಶ್ವಕರ್ಮ ಅವರು ಹೇಳಿರುವಂಥ ವಚನ ಯಾವುದು ಅಂತ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಬಡತನ ಇದೆ ಎಂದು ಕಡವನ್ನು ಮಾಡದಿರಿ, ಒಡವೆ ವಸ್ತ್ರಗಳ ಮೇಲಿನ ಆಸೆ ಮಿತಿಯಲ್ಲಿರಲಿ, ಹೆಂಡತಿ ಮಕ್ಕಳಿಗಾಗಿ ಉದರ ಪೋಷಣೆಗಾಗಿ ದುಡಿದು ಜೀವಿಸೆ ಸೊಗಸು ಅಂತೇಳಿ ಹೇಳಿದ್ದಾರೆ. ಈ ವಚನದ ಅರ್ಥ ಏನು ಅಂತೇಳಿ ನೋಡೋಣ. ಇಲ್ಲಿ ಹೇಳ್ತಾರೆ, ಬಡತನ ಬಂತು ಅಂತ ಹೇಳಿ ನೀವು ಕಳ್ಳತನವನ್ನ ಮಾಡಬೇಡಿ, ಬಡತನ ಇದೆ ಎಂದು ಕಡವನ್ನು ಮಾಡದಿರಿ. ಮನುಷ್ಯನ ಜೀವನದಲ್ಲಿ ಕಷ್ಟ ಸುಖಗಳು ಬರೋದು ಸಹಜ. ಅದು ಬಡವರಿಗೂ ಬರುತ್ತೆ, ಶ್ರೀಮಂತರಿಗೂ ಬರುತ್ತೆ ಅಲ್ವಾ? ಬಡತನ ಇದೆ, ನಮಗೆ ಕಷ್ಟ ಬಂದಿದೆ ಅಂತೇಳಿ ನೀವು ಕಳ್ಳತನವನ್ನ ಮಾಡಬೇಡಿ. ಕಷ್ಟ ಅನ್ನೋದು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಇವತ್ತು ಇರೋ ಖುಷಿನೇ ಶಾಶ್ವತ ಅಲ್ಲ ಅಂದಮೇಲೆ, ಇವತ್ತು ನಮ್ಗೇನು ಸಿಕ್ಕಿದೆಯೋ ಆ ಸುಖನೇ ಶಾಶ್ವತ ಅಲ್ಲ ಅಂದಮೇಲೆ ಕಷ್ಟನೂ ಕೂಡ ಶಾಶ್ವತ ಅಲ್ಲ. ಈಗ ನಿನ್ನೆ ನಾವು ತುಂಬ ಖುಷಿಯಾಗಿದ್ವಿ, ನಿನ್ನೆ ಇದ್ದಂಥ ಖುಷಿ, ನಿನ್ನೆ ಇದ್ದಂಥ ಸುಖ ಇವತ್ತಿಲ್ಲ ಅಂದಮೇಲೆ ಇವತ್ತಿರೋಂಥ ಕಷ್ಟ, ಇವತ್ತಿರೋಂಥ ನೋವು ನಾಳೆ ಇರುತ್ತಾ? ಇಲ್ಲ, ಎಲ್ಲವೂ ಕೂಡ ಕಾಲಚಕ್ರದಲ್ಲಿ ತಿರುಗ್ತಾ ಇರುತ್ತೆ. ಅದಕ್ಕೆ ಬಡತನ ಇದೆ ಅಂತೇಳಿ, ಕಷ್ಟ ಇದೆ ಅಂತ ನೀವು ಕಳ್ಳತನವನ್ನು ಮಾಡಬೇಡಿ. ಮತ್ತು ಜೀವನದಲ್ಲಿ ಒಡವೆ ವಸ್ತ್ರಗಳ ಮೇಲಿನ ಆಸೆ ಮಿತಿಯಲ್ಲಿರಲಿ. ಈ ಚಿನ್ನ ಮತ್ತು ಬಟ್ಟೆ ಮೇಲೆ ನೀವು ಮೋಹವನ್ನು ಪಡಬೇಡಿ, ಅದ್ರ ಮೇಲೆ ನೀವು ಹೆಚ್ಚಿನ ಆಸೆಯನ್ನು ಇಟ್ಕೋಬೇಡಿ. ಈ ಒಡವೆ ಅಂದರೆ ಚಿನ್ನ ಮತ್ತು ವಸ್ತ್ರ ಅಂದರೆ ಬಟ್ಟೆ. ಈ ಚಿನ್ನ ಮತ್ತು ಬಟ್ಟೆ ಮೇಲೆ ನಿಮಗೆ ಮಿತಿ ಅನ್ನೋದಿರಲಿ, ಅತಿಯಾದ ಆಸೆಯನ್ನು ಇಟ್ಕೋಬೇಡಿ. ನೀವು ಈ ಬಟ್ಟೆಗೋಸ್ಕರ, ಈ ಚಿನ್ನಕ್ಕೋಸ್ಕರ ನೀವು ಆಸೆಯನ್ನು ಪಡೋಕ್ಕೋದ್ರೆ ಅದರಿಂದ ಮುಂದೆ ನೀವು ನಿರಾಸೆಯನ್ನು ಪಡಬೇಕಾದಂಥ ಸಂದರ್ಭ ಬರುತ್ತೆ. ಅದಕ್ಕೆ ಈ ಒಡವೆ ಮತ್ತು ವಸ್ತ್ರಗಳ ಮೇಲಿನ ಆಸೆ ಅನ್ನೋದು ಮಿತಿಯಲ್ಲಿ ಇರಲಿ. ಮತ್ತು ಹೆಂಡತಿಗಾಗಿ, ಮಕ್ಕಳಿಗಾಗಿ ಮತ್ತು ಉದರ ಪೋಷಣೆಗಾಗಿ ನೀವು ದುಡಿದು ಜೀವಿಸೋದು ಉತ್ತಮ. ಹೆಂಡತಿ ಮಕ್ಕಳಿಗೋಸ್ಕರ ಮತ್ತು ಹೊಟ್ಟೆಗೋಸ್ಕರ ನೀವು ಕಷ್ಟಪಟ್ಟು ನ್ಯಾಯಯುತವಾಗಿ ದುಡಿದು ಜೀವನ ಮಾಡೋದು ಸೊಗಸು. ಈಗ ನಮ್ಮನ್ನೇ ನಂಬ್ಕೊಂಡಿರುವಂಥ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮಂಗೋಸ್ಕರ ನೀವು ದುಡಿಬೇಕು, ಅವರಿಗೋಸ್ಕರ ನೀವು ಖರ್ಚುಗಳನ್ನು ಮಾಡಬೇಕು. ಯಾಕೆಂದರೆ ನಾವು ಬಟ್ಟೆ ಇಲ್ಲ ಅಂದರೆ ಬದುಕ್ಬೋದು, ಒಂದು ಅಲ್ವಾ, ಬಟ್ಟೆ ಅಂದರೆ ಬೇಕು ಬಟ್ಟೆ, ನಮ್ಮ ಮಾನ ಮರ್ಯಾದೆಯನ್ನು ಏನಿದೆ ಅದನ್ನು ಮುಚ್ಕೊಳ್ಳೋಕೆ ಬಟ್ಟೆ ಬೇಕು. ಆದರೆ ಅದು ಅತಿ ಆಗಬಾರ್ದು. ಆದರೆ ಒಡವೆ ಇಲ್ಲ ಅಂದರೆ ನಾವು ಬದುಕ್ಬೋದು. ಅದಕ್ಕೆ ಈ ಒಡವೆ ಮತ್ತು ವಸ್ತ್ರಗಳ ಮೇಲಿನ ಆಸೆ ಮಿತಿಯಲ್ಲಿರಲಿ. ಆದರೆ ಊಟ ಇಲ್ಲ ಅಂದರೆ ಮನುಷ್ಯನ ಕೈಲೇ ಬದುಕೋದಕ್ಕೆ ಆಗೋದಿಲ್ಲ. ಮನುಷ್ಯ ಜೀವಂತವಾಗಿ ಬದುಕೋದಕ್ಕೆ ಈ ಆಹಾರ ಅನ್ನೋದು ತುಂಬ ಮುಖ್ಯ. ಅದಕ್ಕೆ ನೀವು ಈ ಆಹಾರಕ್ಕೋಸ್ಕರ, ಈ ಹೊಟ್ಟೆಗೋಸ್ಕರ ನೀವು ದುಡಿಬೇಕು. ನಿಮ್ಮನ್ನು ನಂಬ್ಕೊಂಡಿರೋಂಥ ಹೆಂಡತಿ, ಮಕ್ಕಳು ಮತ್ತು ಹೊಟ್ಟೆಗೋಸ್ಕರ, ಈ ಮೂವರ ಪೋಷಣೆಗೋಸ್ಕರ ನೀವು ನ್ಯಾಯಯುತವಾಗಿ ದುಡಿಬೇಕು. ಅದನ್ನು ಬಿಟ್ಟು ನೀವು ಕಷ್ಟ ಬಂತು ಅಂತೇಳಿ ಕಳ್ಳತನವನ್ನು ಮಾಡೋಕೆ ಹೋಗ್ಬೇಡ್ರಿ. ನೀವು ನ್ಯಾಯವಾಗಿ ಬದುಕೋದನ್ನು ಕಲೀರಿ, ಅದರಿಂದ ನಿಮಗೆ ಸಿಗೋದೆಲ್ಲವೂ ಕೂಡ ನ್ಯಾಯಯುತವಾಗೇ ಇರುತ್ತೆ ಅಂತೇಳಿ ಇಲ್ಲಿ ವಿಶ್ವಕರ್ಮ ಅವರು ಹೇಳಿದ್ದಾರೆ. ಒಟ್ಟಾರೆ ಹೇಳ್ಬೇಕು ಅಂತಂದರೆ ಬಡತನ ಬಂತು ಅಂಥೇಳಿ ನೀವು ಕಳ್ಳತನವನ್ನು ಮಾಡಬೇಡಿ. ಜೀವನದಲ್ಲಿ ಈ ಚಿನ್ನ ಮತ್ತು ಬಟ್ಟೆಯ ಮೇಲಿನ ಆಸೆ ಮಿತಿಯಲ್ಲಿ ಇರಲಿ. ನಿಮ್ಮನ್ನೇ ನಂಬ್ಕೊಂಡಿರೋಂಥ ಹೆಂಡತಿ, ಮಕ್ಕಳು, ತಂದೆ ತಾಯಿ ಮತ್ತು ಹೊಟ್ಟೆಯ ಪೋಷಣೆಗೋಸ್ಕರ ನೀವು ದುಡಿಯೋದನ್ನು ಕಲೀರಿ. ಅದರಿಂದನೇ ನೀವು ಖುಷಿಯಿಂದ ಬದುಕೋದನ್ನು ಕಲೀರಿ ಅಂತೇಳಿ ಇಲ್ಲಿ ವಿಶ್ವಕರ್ಮ ಅವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಈಗ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಈ ಚಿನ್ನ ಮತ್ತು ಬಟ್ಟೆ ಮೇಲೆ ತುಂಬ ಮೋಹ ಇರುತ್ತೆ. ಅವ್ರು ಎಷ್ಟೋ ಕಷ್ಟಪಟ್ಟು ದುಡ್ದಿರ್ತಾರೆ, ಆದರೆ ಈ ಒಡವೆ ಬಟ್ಟೆ ಅಂತ ವಿಷಯ ಬಂದರೆ ಅದ್ರ ಮೇಲೆ ಸಾಕಷ್ಟು ಇನ್ವೆಸ್ಟ್ ಮಾಡ್ತಾರೆ, ಅದ್ರ ಮೇಲೆ ಸಾಕಷ್ಟು ಹೂಡಿಕೆಯನ್ನು ಮಾಡ್ತಾರೆ. ಆದರೆ ಅದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ನಮ್ಮ ಮನೆಯ ಪರಿಸ್ಥಿತಿ, ನಮ್ಮ ಜೀವನದ ಬದುಕಿನ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಲ್ವಾ? ಬಟ್ಟೆ ಒಡವೆ ಬೇಕು, ಆದರೆ ಅದು ಅತಿ ಆಗಬಾರ್ದು. ಅದೇ ನಾವು ತಿನ್ನೋಕ್ಕೋಸ್ಕರ, ಊಟಕ್ಕೋಸ್ಕರ ನಾವು ಎಷ್ಟೇ ಖರ್ಚು ಮಾಡಿದ್ರೂ ಅದು ವ್ಯರ್ಥ ಆಗಲ್ಲ, ಅದು ತಪ್ಪಲ್ಲ. ಯಾಕಂದರೆ ಊಟ ಇದ್ದರೆ ಮಾತ್ರ ನಾವು ಬದುಕೋದಕ್ಕೆ ಆಗೋದು, ಅದಿಲ್ಲ ಅಂದರೆ ನಾವು ಬದುಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಬದುಕೋದಕ್ಕೆ, ನಾವು ಜೀವನ ಮಾಡೋದಕ್ಕೆ ಏನೆಲ್ಲ ಬೇಕೋ ಅಷ್ಟನ್ನು ಸರಿಯಾದ ರೀತಿಲಿ ಮಾಡಿಕೊಂಡ್ರೆ ಸಾಕು. ಅದನ್ನು ಬಿಟ್ಟು ಬೇರೆಯವ್ರ ಮುಂದೆ ತೋರಿಕೆಗೋಸ್ಕರ ನಾವು ಕೂಡ ಬೇರೆಯವ್ರ ಮುಂದೆ ಏನೋ ಒಂದು ಒಳ್ಳೆಯ ಸ್ಥಾನದಲ್ಲಿ ಬದುಕಬೇಕು ಅನ್ನೋಕ್ಕೋಸ್ಕರ ನಮ್ಮದೇ ಆದಂಥ ನೀತಿ ನಿಯಮಗಳನ್ನು ಬಿಟ್ಟು ಹೋಗಬಾರ್ದು. ಅದಕ್ಕೆ ನೀವು ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ನಡೀರಿ, ನೀವು ಸರಿಯಾದನ್ನೇ ಕೊಡೋದಕ್ಕೆ ಪ್ರಯತ್ನ ಪಡಿ, ಅದರಿಂದ ನಿಮಗೆ ಸಿಗೋದೆಲ್ಲವೂ ಕೂಡ ಸರಿಯಾಗಿರುತ್ತೆ. ನೀವು ಬಡತನ ಬಂತು ಅಂತ ಖಂಡಿತವಾಗ್ಲೂ ಕಳ್ಳತನವನ್ನು ಮಾಡೋಕೆ ಹೋಗ್ಬೇಡ್ರಿ. ಎಲ್ಲದರಲ್ಲೂ ಒಂದು ಲಿಮಿಟ್ ಅನ್ನೋದಿರಲಿ. ಆಸೆ ಪಡಬೇಕು, ಆದರೆ ಅದು ಅತಿ ಆಗಬಾರ್ದು. ಅದರಿಂದ ಕೊನೆಗೆ ನಮಗೆ ಸಿಗೋದು ನೋವು ಮತ್ತು ಕಣ್ಣೀರು ಮಾತ್ರ. ಅದಕ್ಕೋಸ್ಕರ ನೀವು ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮನ್ನು ನಂಬ್ಕೊಂಡಿರೋರ್ಗೋಸ್ಕರ ನ್ಯಾಯಯುತವಾಗಿ ದುಡಿದು ಅದರಿಂದ ಬದುಕೋದನ್ನು ಕಲೀರಿ. ಆಗ ಬದುಕು, ನಿಮ್ಮ ಜೀವನ ಸುಂದರವಾಗಿರುತ್ತೆ ಅಂತೇಳಿ ಇಲ್ಲಿ ವಿಶ್ವಕರ್ಮ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.